ನಮಸ್ಕಾರ ಪ್ರೇಕ್ಷಕರೇ, ಕರ್ನಾಟಕದ ಹೃದಯ ಭಾಗದಲ್ಲಿ ಶಕ್ತಿ ಮತ್ತು ಶಾಂತಿಯನ್ನು ಹರಡುವ ಒಂದು ಪವಿತ್ರ ದೇವಾಲಯವಿದೆ. ಇಂದು ನಾವು ಶ್ರೀ ಯೇಡೆಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಮಹಿಮೆಯ ಕುರಿತು ತಿಳಿಯೋಣ. ಈ ದೇವಾಲಯದಲ್ಲಿ ಪ್ರತಿ ವರ್ಷ ಸಾವಿರಾರು ಭಕ್ತರು ಭಾಗವಹಿಸುವ ಒಂದು ಅದ್ಭುತ ಉತ್ಸವವಿದೆ. ಇಲ್ಲಿ ನಡೆದ ಅದ್ಭುತಗಳು, ಇತಿಹಾಸ ಮತ್ತು ಆಧ್ಯಾತ್ಮಿಕ ವಿಶೇಷತೆಗಳ ಬಗ್ಗೆ ತಿಳಿಯೋಣ. ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಜನನ ಸಾಮಾನ್ಯವಾಗಿರಲಿಲ್ಲ. ಅವರು ತಾಯಿಯ ಗರ್ಭದಿಂದ ಜನಿಸದೆ ಮಕ್ಕಳಿಲ್ಲದ ದಂಪತಿಗಳಾದ ಮಲ್ಲಿಕಾರ್ಜುನ ಮತ್ತು ಜ್ಞಾನಾಂಬೆಯವರಿಗೆ ಶಿಶುವಾಗಿ ಪ್ರತ್ಯಕ್ಷವಾದರು. ಒಕ್ಕಲಿಗ ನಂಬಿಯನನ ತೋಟದಲ್ಲಿ 12 ವರ್ಷಗಳ ಕಠಿಣ ತಪಸ್ಸನ್ನು ಮಾಡಿದ್ದರಿಂದ ಅವರಿಗೆ ತೊಂಟದ ಸಿದ್ಧಲಿಂಗೇಶ್ವರ ಎಂಬ ಹೆಸರು ಬಂದಿತು. ತಪಸ್ಸು, ಜ್ಞಾನ ಮತ್ತು ಅದ್ಭುತಗಳಿಂದ ಜನರ ಹೃದಯಗಳನ್ನು ಗೆದ್ದರು. ಸಮಾಧಿ ಸ್ಥಳವಾದ ಈ ದೇವಾಲಯ ಮುಕ್ತಿ ನೀಡುತ್ತದೆ. ಸ್ವಾಮಿಯವರು ತಮ್ಮ ದಿವ್ಯ ಶಕ್ತಿಯನ್ನು ಪ್ರದರ್ಶಿಸಿದ ಅನೇಕ ಅದ್ಭುತಗಳಿಗೆ ಹೆಸರುವಾಸಿಯಾಗಿದ್ದಾರೆ. ನೀರಿಲ್ಲದ ಸಿದ್ಧಗಂಗಾ ಕ್ಷೇತ್ರದಲ್ಲಿ ಅವರ ಪಾದಗಳ ಕೆಳಗಿನಿಂದ ನೀರು ಹೊಮ್ಮಿತು. ಗ್ರಾಮವಾಸಿಗಳು ಬುಡಕಟ್ಟು ದಾಳಿಯಿಂದ ಓಡಿಹೋದ ನಂತರ ಸ್ವಾಮಿಯವರು 12 ವರ್ಷಗಳ ಕಾಲ ಧ್ಯಾನಮಗ್ನರಾಗಿದ್ದರು. ದಿನನಿತ್ಯ ಒಂದು ಹಸು ರಹಸ್ಯವಾಗಿ ತನ್ನ ಹಾಲನ್ನು ಹುಳ್ಳೆಮಾಡಿನ ಮೇಲೆ ಸುರಿಯುತ್ತಿದ್ದಾಗ ಅವರನ್ನು ಪತ್ತೆಹಚ್ಚಲಾಯಿತು. ಅವರು ಅಸಾಧ್ಯ ರೋಗಗಳನ್ನು ಗುಣಪಡಿಸಿದ್ದರು ಮತ್ತು ಎಲ್ಲಾ ಜಾತಿ, ಮತದ ಜನರಿಗೆ ಅದ್ಭುತಗಳನ್ನು ನಡೆಸಿದ್ದರು. ಶಿವನ ಅವತಾರವೆಂದು ಪರಿಗಣಿಸಲ್ಪಟ್ಟ ಅವರು ತಮ್ಮ ಭೌತಿಕ ಜೀವನದಲ್ಲಿ ದಿವ್ಯತ್ವವನ್ನು ನಡೆಸಿದ್ದರು. ದೇವಸ್ಥಾನದ ಮಹತ್ವ ಮತ್ತು ಉತ್ಸವಗಳು. ದೇವಸ್ಥಾನದಲ್ಲಿ ಸ್ವಾಮಿಯವರ ನಿರ್ವಿಕಲ್ಪ ಶಿವಯೋಗ ಸಮಾಧಿ ಇದೆ. ಉತ್ತರಾಭಿಮುಖವಾಗಿರುವ ದೊಡ್ಡ ದ್ರಾವಿಡ ಶೈಲಿಯ ರಚನೆ. ನೆಲಮಾಳಿಗೆಯಲ್ಲಿ ವೀರಭದ್ರ ಸ್ವಾಮಿಯ ಗುಡಿ. ಉತ್ಸವಗಳಲ್ಲಿ ಬಳಸುವ ದೊಡ್ಡ ಮರದ ರಥ. ಈ ದೇಗುಲವು ಪರಮ ಶಾಂತಿಯ ತೀರ್ಥಕ್ಷೇತ್ರ. ಇಲ್ಲಿ ಶ್ರೀ ಸ್ವಾಮಿಯ ಸ್ಮಾರಕ ಸಮಾಧಿ ಇರುವುದರಿಂದ ಭಕ್ತರು ತೀವ್ರ ಭಕ್ತಿಯಿಂದ ಪೂಜೆ ಸಲ್ಲಿಸುತ್ತಾರೆ. ಪ್ರತಿದಿನ ಶಿವಲಿಂಗಕ್ಕೆ ವಿಶೇಷ ಅಭಿಷೇಕ, ಹೋಮ ಹವನಗಳು ನೆರವೇರಿಸಲಾಗುತ್ತದೆ. ಪ್ರಮುಖ ವಾರ್ಷಿಕ ಉತ್ಸವಗಳು: 15 ದಿನಗಳ ಜಾತ್ರೆ ಯುಗಾದಿಯ 7ನೇ ದಿನದಂದು ಪ್ರಾರಂಭವಾಗುತ್ತದೆ. ಮಹಾಶಿವರಾತ್ರಿ ಸಹಸ್ರ ರುದ್ರಾಭಿಷೇಕವನ್ನು ಒಳಗೊಂಡಿದೆ. ದೀಪಾವಳಿಯಂದು ಮತ್ತು ಕಾರ್ತಿಕ ಮಾಸದ ಕೊನೆಯ ದಿನ ಲಕ್ಷ ದೀಪದ ಆರತಿ.
ಪ್ರತಿ ವರ್ಷದ ಚೈತ್ರ ಮಾಸದಲ್ಲಿ ಯುಗಾದಿಯ 7ನೇ ದಿನದಂದು ನಡೆಯುವ ರಥೋತ್ಸವ ಈ ದೇವಾಲಯದ ಅತ್ಯಂತ ಪ್ರಮುಖ ಉತ್ಸವ. ಈ ರಥೋತ್ಸವದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ವೈಭವದಿಂದ ಅಲಂಕರಿಸಿ ಭಕ್ತರಿಂದ ರಥವನ್ನು ಎಳೆಯಲಾಗುತ್ತದೆ. ಈ ರಥೋತ್ಸವವನ್ನು ನೋಡಲು ದೇವಾಲಯದ ಆವರಣ ಜನಸಾಗರವಾಗುತ್ತದೆ. ಭಕ್ತರು ತಮ್ಮ ಮನೋಭಿಲಾಷೆ ಈಡೇರಿಸುವ ಉತ್ಸವ ಎಂದು ಹೇಳುತ್ತಾರೆ. ಇದು ಜೀವನದಲ್ಲಿ ಅನುಭವಿಸಲೇಬೇಕಾದ ಅಪರೂಪದ ಕ್ಷಣ. ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಾಲಯವು ಭಕ್ತರಿಗೆ ಅಪಾರ ಶ್ರದ್ಧೆ, ಶಾಂತಿ ಮತ್ತು ಭಕ್ತಿ ನೀಡುವ ಪವಿತ್ರ ಕ್ಷೇತ್ರ. ಈ ಸ್ಥಳದ ಮಹಿಮೆ ಅನನ್ಯ. ನೀವು ಈ ದೇವಾಲಯಕ್ಕೆ ಭೇಟಿ ನೀಡಿದರೆ ನಿಮ್ಮ ಜೀವನದಲ್ಲಿ ಭಕ್ತಿಯ ಹೊಸ ಬೆಳಕು ಹೊಳೆಯುತ್ತದೆ. ಈ ಪವಿತ್ರ ಸ್ಥಳದ ಬಗ್ಗೆ ಇನ್ನಷ್ಟು ಜನರಿಗೆ ತಿಳಿಸಲು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಭಕ್ತಿಪೂರ್ಣ ಯಾತ್ರೆಯಲ್ಲಿ ಮತ್ತೆ ಭೇಟಿಯಾಗೋಣ. ಓಂ ನಮಃ ಶಿವಾಯ.